ನಮಸ್ಕಾರ ಎಲ್ರಿಗೂ, ನನ್ನ ಹೆಸರು ಸಂಜೀವ್ ಅಂತ, Avihs Tea founder and director. Today we are to going to do like Assam family tea. So ಇದರಲ್ಲಿ ಏನಂತಂದ್ರೆ ಟೀ ಎಲ್ಲರೂ ಮನೇಲಿ ಮಾಡೇ ಮಾಡ್ತೀರಾ, ಬಟ್ ಹೋಟೆಲ್ ಸ್ಟೈಲಲ್ಲಿ ತುಂಬಾ ಚೆನ್ನಾಗಿ ಮತ್ತೆ ಸ್ವಲ್ಪ ಖಡಕ್ಕಾಗಿ ಮಾಡೋದು ಹೆಂಗೆ ಅಂತ ಅನ್ನೋದು ಒಂದು ನನ್ನ ವಿಚಾರಗಳನ್ನು ಶೇರ್ ಮಾಡ್ತೀನಿ ಇಲ್ಲಿ. ಸೊ ಇವತ್ತು ಟೇಬಲ್ ಮೇಲೆ ಲೈಕ್ ಮೂರ್ ಲೈಕ್ ನಾಲ್ಕು ತರ ಟೀಗಳಿದಾವೆ ಇಲ್ಲಿ. ಒಂದು ಫಸ್ಟ್ ಬಂದ್ಬಿಟ್ಟು ಅಸ್ಸಾಂ ಡಸ್ಟ್ ಟೀ ಅಂತ, ಇದು ಡಸ್ಟ್ ಟೀ. ಸೆಕೆಂಡ್ ಬಂದ್ಬಿಟ್ಟು ಅಸ್ಸಾಂ ಫ್ಯಾಮಿಲಿ ಟೀ ಅಂತ. ಥರ್ಡ್ ಬಂದ್ಬಿಟ್ಟು ಖಡಕ್ ಮಸಾಲಾ ಚಾಯ್, ಇದು ತುಂಬಾ ನಮ್ ಕಡೆ ಪಾಪ್ಯುಲರ್ ಅಂಡ್ ಎಲ್ಲಕ್ಕಿಂತ ಹೈಯೆಸ್ಟ್ ಸೆಲ್ಲಿಂಗ್ ಟೀ ಇದು. ಅಂಡ್ ಇದು ದಿಲ್ಲಿ ಮತ್ತೆ ಯು ಪಿ ಬಿಹಾರ್ ಎಲ್ಲ ಕಡೆ ತುಂಬಾ ಫೇಮಸ್. ಇದು ಬಂದ್ಬಿಟ್ಟು ನಿಮ್ಗೆ ಸ್ಯಾಫ್ರಾನ್ ಚಾಯ್, ಇಂಡಿಯಾ ಅಲ್ಲದೆ ದುಬೈಯಲ್ಲೂ ತುಂಬಾ ಸೇಲ್ ಆಗುತ್ತೆ, ಕೇಳಿರ್ಬೋದು ನೀವು ಜಾಫ್ರಾನ್ ಚಾಯ್ ಅಂತೇವೆ. ಇರಾನಿ ಚಾಯ್ ಆಗೋದು ಇದೇ ಇದರಿಂದಾನೆ. ಸೊ ಇವತ್ತು ನಿಮ್ಗೆ ಅಸ್ಸಾಂ ಫ್ಯಾಮಿಲಿ ಟೀ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಬೇಸಿಕ್ಲಿ ಏನಾಗತ್ತೆ ಅಂತಂದ್ರೆ ಇದ್ರಲ್ಲಿ ಮಿಕ್ಸ್ ಆಫ್ ಡಸ್ಟು, ಸ್ವಲ್ಪ ಲೀಫು ಮತ್ತೆ ಇನ್ನೂ ಕೆಲವೊಂದು ಕಾಳುಗಳು ಇರ್ತವೆ. ಈ ತರ ಕಾಣ್ತದೆ ಇದು, like you can see here, ಗರಿ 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 ಗರಿಯಾಗಿ ಬರ್ತದೆ. ಸೊ ಇದರಿಂದ ಕೊಡೋ ಟೇಸ್ಟು ಮತ್ತೆ ಬೇರೆ ಇದಕ್ಕೂ ಇದು ತುಂಬಾ ಡಿಫ್ರೆಂಟ್ ಆಗಿ ಬರುತ್ತೆ ಒಂದು. ಸೆಕೆಂಡ್ ಅಂತಂದ್ರೆ ಲೈಕ್ ಈಗ ಮಾಡ್ಬೇಕಾದ್ರೆ ನನಗೊಂದು ಅರ್ಧ ಲೀಟರ್ ಟೀ ಹೇಳ್ಕೊಡ್ತೀನಿ. ಟೀ ಮಾಡ್ಲಿಕ್ಕೆ ಬರೋದಿಲ್ಲ ಅಂತ ಅಂತದೇನಿಲ್ಲ, ಎಲ್ರಿಗೂ ಬಂದೇ ಬರುತ್ತೆ. ಬಟ್ ಹೊಸದಾಗಿ ಸ್ವಲ್ಪ ಇನ್ನೂ ಟೇಸ್ಟಿಯಾಗಿ ಹೋಟೆಲ್ ಸ್ಟೈಲಲ್ಲಿ ಹೇಗೆ ಮಾಡೋದು ಅಂತ ಅನ್ನೋದು ನಾನು ಇವತ್ತು ಕೆಲವೊಂದು ಸಜೆಷನ್ಗಳು ಕೊಡ್ತೀನಿ ನಂದು. ಸೊ ಇವತ್ತು ನಾನು ಮಾಡೋದು ಫಸ್ಟ್ ಒಂದು ಅರ್ಧ ಲೀಟರ್ಗೋಸ್ಕರ ಮಾಡ್ತಾ ಇದ್ದೀನಿ. ಈಗ ನನ್ನ ಟೇಬಲ್ ಮೇಲೆ ಇದೆ ಆಲ್ರೆಡಿ ಅರ್ಧ ಲೀಟರ್ ಹಾಲು. ಈಗ ನನ್ನ ಪ್ಯಾನಲ್ಲಿ ಇದು ಹಾಕೊಂಡು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಇಲ್ಲಿ, ನೀವು ನೋಡ್ಬೋದು. ಆಮೇಲೆ ಹಾಲು ಇದೆ ಅದೇ ಅಂತ ಅಂತದ್ದು ಇಲ್ಲ, ನೀವು ಮನೇಲಿ ತಗೊಳ್ಳಿ, ಇವನ್ ನಂದಿನಿ ಹಾಲು ಇದ್ರು that is absolutely fine, ಅದ್ರಲ್ಲಿ ಏನ್ ಸಮಸ್ಯೆ ಏನಿಲ್ಲ. ಬಟ್ ಹಾಲು ಗಟ್ಟಿ ಇದೆ, ತುಂಬಾ ಟೇಸ್ಟ್ ಆಗಿ ಬರ್ತದೆ. ನೋಡಿ, ನಾನು ಇವಾಗ ಹಾಲು ತಗೊಂಡೆ, ಪ್ಯಾನ್ ಸ್ಟಾರ್ಟ್ ಮಾಡಿದೆ. ಇವಾಗ ಹಾಲು ಕುದಿಲಿಕ್ಕೆ ಉಂಟು. ಸೊ ಈಗ ಒಂದು ಕಪ್ಪಿಗೆ, ಈಗ ನಮ್ಮ ಮನೆಯಲ್ಲಿ ನಾವು ಮಾಡ್ತಾ ಇರೋದೊಂದು ಟೀ ಲೋಟ ಅಂತಂದ್ರೆ ಇಷ್ಟಿರ್ತದೆ, ಅದು that is on an average ninety to hundred M ಎಲ್ಗೆ. So ನಾವು ಏನು ಇಂಡಸ್ಟ್ರಿ ಸ್ಟ್ಯಾಂಡರ್ಡ್ ಪ್ರಕಾರ ಮೂರಿಂದ ನಾಲ್ಕು ಗ್ರಾಮ್ ಅಂತ ಹಾಕ್ತೀವಿ. ಮೂರಿಂದ ನಾಲ್ಕು ಗ್ರಾಮ್ ಅಂತಂದ್ರೆ ಇಲ್ಲಿ ನೋಡಿ, ಫಾರ್ ಎಕ್ಸಾಂಪಲ್ ಇಷ್ಟು ನಿಮ್ಮ ಅಳತೆ ತಕ್ಕಂತೆ, ಅಥವಾ ನಿಮ್ಗೆ ಇದ್ರಕ್ಕಿಂತ ಸ್ಟ್ರಾಂಗ್ನು ಮಾಡ್ಬೋದು ಅಥವಾ ಇದ್ರಕ್ಕಿಂತ ಕಡಿಮೆನೂ ಮಾಡ್ಬೋದು ನೀವು. ಆ ಲೆಕ್ಕದಲ್ಲಿ ಇದು ಒಂದಾಯ್ತು ನಾಲ್ಕು ಗ್ರಾಮು. ಸೊ ಇವಾಗ ಅರ್ಧ ಲೀಟರ್ ಟೀಯಲ್ಲಿ ನೈಂಟಿ ಎಮ್ ಎಲ್ ಲೆಕ್ಕಕ್ಕೆ ಹೇಳ್ಬೇಕಂತಂದ್ರೆ ಆಲ್ಮೋಸ್ಟ್ ಆರರಿಂದ ಏಳು ಟೀ ಆಗ್ತದೆ. ಸೊ ನಾನು ಇದರಿಂದ ಏಳು ಸ್ಪೂನ್ ಹಾಕಿದ್ರೆ ಲೆಕ್ಕ ಕರೆಕ್ಟು.
ಓಕೆ, ಈಗ ಹಾಲು ಕುದೀತಾ ಇದೆ. ಜೊತೆಗೆ ಸ್ವಲ್ಪ ನೀರ್ ಹಾಕಿ, ಯಾಕಂದ್ರೆ ಹಾಲು ಎಷ್ಟಿರುತ್ತೆ ಅದರದ್ದು ಟ್ವೆಂಟಿ ಪರ್ಸೆಂಟ್ ವಾಟರ್ ಇರೋದು ನೆಸೆಸರಿ. ಇಲ್ಲ ಅಂದ್ರೆ ಟೀ ಅರಳಿ ಇನ್ಫ್ಯೂಸ್ ಆಗ್ಲಿಕ್ಕೆ ಆಗೋದಿಲ್ಲ. ಈಗ ಇದು ನನ್ನ ಹತ್ರ ಇರೋದು ಒಂದು ಸ್ಮಾಲ್ ಲೈಕ್ ಟೀ ಟೆಸ್ಟಿಂಗ್ ಮತ್ತೆ ಅಳತೆ ಮಾಡ್ಲಿಕ್ಕೆ ಒಂದು ಇರೋದು ಪ್ಯಾನು. ಇದರಲ್ಲಿ ನಾನಿವಾಗ ಕೇವಲ ಹಂಡ್ರೆಡ್ ಎಮ್ ಎಲ್ ಹಾಕ್ತಾ ಇದ್ದೀನಿ. ಯಾಕಂದ್ರೆ ಒನ್ ಲೀಟರ್ಗೆ ಟೂ ಹಂಡ್ರೆಡ್ ಎಮ್ ಎಲ್ ಅಂದ್ರೆ ಈ ಅರ್ಧ ಲೀಟರ್ಗೆ ಒನ್ ಹಂಡ್ರೆಡ್ ಎಮ್ ಎಲ್ ಸಾಕು. ಆ ಲೆಕ್ಕದಲ್ಲಿ ಇಲ್ಲಿ ನೋಡಿ ಈಗ ಹಂಡ್ರೆಡ್ ಎಮ್ ಎಲ್ ಇದು ಇದೀಗ ಹಾಕ್ದೆ. ಈಗ ಫಸ್ಟ್ ಕುದಿಲಿಕ್ಕೆ ಬಿಡ್ಬೇಕು ಇದನ್ನ. ಹಾಲು ಕುದಿಯೋ ತನಕ ಪುಡಿ ಹಾಕಬಾರ್ದು, ಇದು ತುಂಬಾ ಇಂಪಾರ್ಟೆಂಟ್ ಮ್ಯಾಟರ್. ಇಲ್ಲಾಂದ್ರೆ ಏನಾಗ್ತದೆ, ಮುಂಚೆನೆ ಹಾಕ್ಬಿಟ್ರೆ ಅದು ಅಷ್ಟೊಂದು ಟೇಸ್ಟ್ ಬರೋದಿಲ್ಲ, ಹಾಲು ಹಾಲು ತರ ಟೇಸ್ಟ್ ಬರ್ತದೆ. ಈಗ ನೋಡಿ ಹಾಲು ಕುದೀತಾ ಇದೆ, ಕಂಪ್ಲೀಟ್ಲಿ ಬಾಯ್ಲಿಂಗ್ ಹಾಲು ಬಂದಿದ್ದಕ್ಕೆ. ಈಗ ನಾನೇನ್ ಮಾಡ್ತೀನಿ, ಅರ್ಧ ಲೀಟರ್ಗೆ ಇನ್ನೂ ಹಂಡ್ರೆಡ್ ಎಮ್ ಎಲ್ ಅಲ್ಲಿ ಹಾಕಿದ್ರೆ ಹತ್ತತ್ರ ಆರು ಕಪ್ಪು ಐದು ಕಪ್ ಆಗಷ್ಟು ನಾನು ಇವಾಗ ಟೀ ಪುಡಿ ಹಾಕ್ತೀನಿ. ಇಲ್ಲಿ ನೋಡಿ, ಇವಾಗಲೇ ನಾನು ತೋರಿಸಿದ್ನಲ್ಲ ಅಸ್ಸಾಂ ಫ್ಯಾಮಿಲಿ ಟೀ ಇದು. ಇದರಲ್ಲಿ ಏನ್ ಮಾಡ್ಬೇಕು, ಒಂದು ಕಪ್ ನೈಂಟಿ ಎಮ್ ಎಲ್ ಕಪ್ಪಿಗೆ ಇಷ್ಟು ಸಾಕು. ಅಂದ್ರೆ that is tentatively three to four gram ಅಂತೀವಿ ನಾವು, ಮೂರಿಂದ ನಾಲ್ಕು ಗ್ರಾಮ್ ಅಷ್ಟು ಇಷ್ಟು ಹಾಕಿದ್ರೆ ಇಷ್ಟು ಜನರಿಗೆ ಸಾಕಾಗ್ತದೆ ಇದು. ನೋಡಿ, ಒಂದು, ಎರಡು, ಮೂರು, ಇದು ನಾಲ್ಕು. ಈಗ ಒಂದು ಐದು ನಿಮಿಷ ಕುದಿಲಿಕ್ಕೆ ಬಿಡ್ಬೇಕು ಇದನ್ನ. ಸ್ವಲ್ಪ ನಿಧಾನ ಇಡಿ, ಯಾಕಂದ್ರೆ ಅವಸರ ಮಾಡಿದ್ರೆ ತುಂಬಾ ಇದು ಹೋಗ್ತದೆ. ಅದಕ್ಕೆ ಸ್ವಲ್ಪ you will have to stir it for a while. ಅದರಿಂದ ಟೇಸ್ಟ್ ಆಮೇಲೆ ಗರಿ ಗರಿಯಾಗಿ ಬರ್ಲಿಕ್ಕೆ ಅಂತಂದ್ರೆ ಇದನ್ನ ಸ್ವಲ್ಪ ಕುದಿಸ್ತಾ ಇರ್ಬೇಕು. ಅದನ್ನ ಇದೇ ತರ ಕುದಿತಾ ಇರ್ಲಿ, ಒಂದ್ ಮೂರರಿಂದ ನಾಲ್ಕು ನಿಮಿಷ ಬಿಟ್ರೆ ಸಾಕು. ತಂತಾನೆ ಇದು ಬಣ್ಣ ಮತ್ತೆ ಇದು ಫ್ರೆಗ್ರೆನ್ಸ್ ಇಂದಾನೆ ಗೊತ್ತಾಗ್ಬಿಡುತ್ತೆ ನಿಮ್ಗೆ it is ready ಅಂತ. ಜೊತೆಗೆ ಸ್ವಲ್ಪ ಸಕ್ಕರೆ ನಿಮ್ಮ ಟೇಸ್ಟ್ ಅನುಸಾರ, ಕೆಲವೊಂದ್ ಕಡೆ ಜಾಸ್ತಿ ತಗೋತಾರೆ, ಕೆಲವೊಂದ್ ಕಡೆ ಕಡಿಮೆ ತಗೋತಾರೆ, ನಿಮ್ಮ ಅನುಸಾರ. ಬಟ್ ಟೆಂಟೇಟಿವ್ಲಿ ಒಂದ್ ಮೂರರಿಂದ ನಾಲ್ಕು ಸ್ಪೂನ್ ಸಾಕು ನಿಮ್ಮ ಟೇಸ್ಟ್ ತಕ್ಕಂತೆ. ಬೇಕಂದ್ರೆ ಹಾಕೋಬಹುದು, ತೊಂದ್ರೆ ಇಲ್ಲ. ಇಲ್ಲ ಏನ್ ವಿಶೇಷ ಅಂತಂದ್ರೆ ಆಸಾಂ ಫ್ಯಾಮಿಲಿ ಟೀ ಇದು ಬಂದ್ಬಿಟ್ಟು ನಿಮ್ಗೆ ಆಸಾಂನ ಕೆಲವೊಂದು ಬ್ರಹ್ಮಪುತ್ರ ರಿವರ್ ಹಿಡ್ಕೊಂಡು ಸುಮಾರು ಬೇರೆ ಬೇರೆ ಕಡೆಯಲ್ಲಿ ಬೆಳೆಯಂತ ಒಂದು ಸೆಲೆಕ್ಟೆಡ್ ಗುಡ್ಡಗಾಡದಿಂದ ತಗೊಂಡ್ಬಂದಿದ್ದು. ಇಷ್ಟು ಯು ಎಸ್ ಬೇರೆ ಬೇರೆ ಕಂಟ್ರಿಗಳೆಲ್ಲ ಇದನ್ನೇ ನಾವು ಎಕ್ಸ್ಪೋರ್ಟ್ ಮಾಡ್ತಾ ಇರೋದು. ಸೊ ಆ ನಿಟ್ಟಿನಲ್ಲಿ ಇದನ್ನು ನಿಮ್ಗೆ one of the like finest taste ಬರೋಂಥ ಟೀ ನಮ್ ಕಡೆ ಸಿಗೋದು ಇದನ್ನ. ಸೆಕೆಂಡ್ ಅಂದ್ರೆ ಇದಕ್ಕೆ ಆಸಾಂ ಫ್ಯಾಮಿಲಿ ಟೀ ಯಾಕಂತೇವೆ ಅಂತಂದ್ರೆ ಇದು ನಿಮ್ಗೆ ಒಂದು ಜೆಂಟಲ್ ಮತ್ತೆ ಒಂದು ಬ್ಯಾಲೆನ್ಸ್ ಟೇಸ್ಟ್ ಕೊಡ್ತದೆ. ಮನೆಯಲ್ಲಿ ಏನಾಗ್ತದಲ್ಲ, ತುಂಬಾ ಸ್ಟ್ರಾಂಗ್ನು ಕುಡಿಯಲ್ಲ ಅಥವಾ ತುಂಬಾ ಮೈಲ್ಡ್ನು ಸರಿ ಹೋಗೋದಿಲ್ಲ, ಒಂದು ಬ್ಯಾಲೆನ್ಸ್ ಟೇಸ್ಟ್. ಅದಕ್ಕೆ this is called as Assam family tea. ಇದರಲ್ಲಿ ಬಿ ಪಿ ಮತ್ತೆ ಡಸ್ಟ್ ಎರಡು ಸ್ವಲ್ಪ ಮಾತ್ರ ಮಿಕ್ಸ್ ಇರ್ತದೆ. ಆಮೇಲೆ ಇದು ಒಂದು ಹತ್ತತ್ರ ಮೂರಿಂದ ನಾಲ್ಕು ನಿಮಿಷದಲ್ಲಿ ರೆಡಿ ಆಗ್ಬಿಡ್ತದೆ. ಒಂದ್ ಐ ಇನ್ನೊಂದ್ ಸ್ವಲ್ಪ ಸಮಯದಲ್ಲಿ ನೋಡಿ ಒಂಥರ ಬ್ರೈಟ್ ಗೋಲ್ಡನ್ ಕಪ್ ಬರುತ್ತೆ ನೋಡಿ ಇದ್ರಲ್ಲಿ.
ಈಗ ಕುದೀತಾ ಇದೆ, ಚೆನ್ನಾಗಿ ಬಣ್ಣ ಬರ್ತಾ ಇದೆ ನೋಡಿ, ಫ್ರೆಗ್ರೆನ್ಸು ಬರ್ತಿದೆ ಇದರದ್ದು. So you can easily experience the way how it is been done. So ಕುದ್ದು ಒಂದು ತಕ್ಕಂತೆ ಬ್ರೈಟ್ ಗೋಲ್ಡನ್ ಕಲರ್ ಬರ್ತಿದೆ. ಈಗ ನೀವು ನೋಡ್ಬೋದು ಇದನ್ನ ಬ್ರೈಟ್ ಗೋಲ್ಡನ್ ಕಪ್ ಯಾವ ತರ ಆಗುತ್ತೆ ಅಂತ. ನಿಮಗೆ ತುಂಬಾ ಸ್ಟ್ರಾಂಗ್ ಆಗಿ ಬೇಕಾಗಿತ್ತು ಅಂದ್ರೆ ಇನ್ನೊಂದ್ ಎರಡು ನಿಮಿಷ ಕುದಿಸಿದ್ರು ಸಾಕು, ಅದ್ರಲ್ಲಿ ಏನ್ ಸಮಸ್ಯೆ ಏನಿಲ್ಲ. ಇಲ್ಲಿ ನೋಡಿ ಇವಾಗ ಬ್ರೈಟ್ ಗೋಲ್ಡನ್ ಕಪ್ ಕಾಣ್ತಾ ಇದ್ದಾನ. This is how it has to be. ಆಮೇಲೆ ಯಾವುದೇ ಒಳ್ಳೆ ತರದ ಟೀ ತಗೊಂಡ್ರು ಕೂಡ ಈ ತರ ನಿಮ್ಗೆ ಅದು ಕಾಣಿಸುತ್ತೆ ಸ್ಪಷ್ಟವಾಗಿ, ಹಾ ಇದು ಇದು ವರ್ತ್ ಇದೆ ಅಂತ ಆ ಲೆಕ್ಕದಲ್ಲಿ. ಟೀ ಹಾಕಾದ್ಮೇಲೆ, ಟೀ ಪುಡಿ ಹಾಕಾದ್ಮೇಲೆ ಮಿನಿಮಮ್ ಮೂರಿಂದ ನಾಲ್ಕು ನಿಮಿಷ ಕುದಿಸ್ಬೇಕು. ನಿಮ್ಗೆ ಇನ್ನೂ ಸ್ಟ್ರಾಂಗ್ ಬೇಕಂತಂದ್ರೆ ಇನ್ನೊಂದ್ ಎರಡು ಎರಡು ನಿಮಿಷ ಬೇಕಾದ್ರೆ ಅಡ್ಜ ಇನ್ನೂ ಕುದಿಸ್ಬೋದು, ಅದಕ್ಕೇನು ತಪ್ಪೇನಿಲ್ಲ. ಬಟ್ ಒಟ್ಟಲ್ಲಿ ನಿಮ್ಗೊಂದು ಬ್ರೈಟ್ ಕಲರ್ ಬರೋವರೆಗೂ ಸ್ವಲ್ಪ ವೇಟ್ ಮಾಡಿ. ಅದರಿಂದ ಏನಾಗ್ತದೆ, ಪರ್ಫೆಕ್ಟ್ ಸ್ಟ್ರಾಂಗ್ ಆಗ್ತದೆ. ತುಂಬಾ ಎಲೆಗಳೆಲ್ಲ ಕುದ್ದು ಸರಿಯಾಗಿ ಬಾಯ್ಲ್ ಆದ್ಮೇಲೆ ಒಂದು ವಂಡರ್ಫುಲ್ ಟೇಸ್ಟ್ ಏನಂತಿರಲ್ಲ, ಸ್ಯಾಟಿಸ್ಫ್ಯಾಕ್ಷನ್ ಆಗಂತ ಲೆವೆಲ್ಗೆ ಟೇಸ್ಟು ಇದ್ರಲ್ಲಿ ಬರುತ್ತೆ. ಈಗ ನೀವು ನೋಡ್ಬೋದು ಫ್ರೆಂಡ್ಸ್, ಲೈಕ್ ಇದು ಆಲ್ರೆಡಿ ರೆಡಿ ಆಗಿದೆ. It is now ready to serve it. So today I am going to serve it. Now you can see here the bright and very nice colour cup which is standardly accepted. ನೋಡ್ಬೋದು ಇಲ್ಲಿಗೆ. ಈಗ ನೋಡಿ, ನಿಮ್ಮ ಪ್ರೀತಿಯ best first quality tea already ready ಆಗಿದೆ. ಇದರ ಘಮ ಘಮ ಪರಿಮಳ ನಿಮ್ಗಂತ ನಿಮ್ಮ ಮನೆ ಪಕ್ಕದವರಿಗೂ ಹೋಗ್ತಾ ಇದೆ. Super and taste. ಬನ್ನಿ ತಾನು ತೋರಿಸ್ತೀನಿ ಯಾವ ತರ ಆಗಿದೆ ಅಂತ. Right, your tea is ready to drink. ಇಲ್ಲಿದೆ ನೋಡಿ, golden cup Assam family tea.